ನಿನ್ನೆ ಇಲ್ಕಲ್ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದ ಉಸ್ಮಾನ್ ಗನಿ ಹುಮ್ನಾಬಾದ್ ಅವರು ಒಂದು ದೃಶ್ಯ ಮಾಧ್ಯಮದಲ್ಲಿ ಹೇಳಿಕೆ ನೀಡಿದ್ದಾರೆ ಅದರಲ್ಲಿ ಅವರು ಮುಸಲ್ಮಾನರು ಈ ಸಲದ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡಬಾರದು ಅಂತ ತಮ್ಮದೊಂದು ಸಂದೇಶವನ್ನು ಸಾರಿದ್ದಾರೆ ಇದು ಅತ್ಯಂತ ಖಂಡನೀಯವಾದದ್ದು ಅದರಂತೆ ಹುಮಾಬಾದ್ ಅವರು ವಿಸ್ತೃತ ಮನಸ್ಸಿನವರು ಅವರು ಯಾವಾಗ ಹೇಳ್ತಾರೋ ಅವ್ರಿಗೆ ಗೊತ್ತಾಗುವುದಿಲ್ಲ ಕಾಂಗ್ರೆಸ್ ಪಕ್ಷದಿಂದ ಸಾಕಷ್ಟು ಅನುಕೂಲತೆಗಳನ್ನು ಮಾಡಿಕೊಂಡಿದ್ದಾರೆ ಸಾಕಷ್ಟು ಸಹಾಯ ಸಹಕಾರಗಳು ಮಾಡಿದ್ದಾರೆ ಅದೇ ರೀತಿ ಕಾಂಗ್ರೆಸ್ಸಿನ ವಿರುದ್ಧ ಕೂಡ ಮಾಡಿದ್ದಾರೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರೊಳಗೆ ಉಂಡೋಡಿಯವರಿಗೆ ಪಕ್ಷೇತರ ಅಭ್ಯರ್ಥಿ ನಿಲ್ಲಿಸಿ ಎಸ್ ಆರ್ ಕಾಶ್ಯಪ್ನವರು ಸೋಲಿಸ್ಬೇಕಂತ ಪ್ರಯತ್ನ ಮಾಡಿದರು ವಿಫಲರಾದರು ಅದೇ ರೀತಿ ಕಾಶ್ಯಪ್ನವರು ಲಿಂಗೈಕ್ಯರಾದ ಮೇಲೆ ಉಪಚುನಾವಣೆ ನಡೆದ ಸಂದರ್ಭದಲ್ಲಿ ಶ್ರೀಮತಿ ಗೌರಮ್ಮ ನಮ್ಮ ಕಾಶ್ಯಪ್ನವರು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದಾಗ ತಾವೇ ಸ್ವತಃ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಕಣಕ್ಕಿಳೋರು ನಂತರ ಅದನ್ನು ಇಂಥ ಪಡೆದುಕೊಳ್ಳಲು ಕೆಲವೊಂದು ಷರತ್ತುಗಳನ್ನು ಹಾಕಿ ಹಿಂದಕ್ಕೆ ಪಡೋ ಇವರು ಕೊಳಕೆ ನಿರ್ಮೂಲಾ ಮಂಡಳಿ ಅಧ್ಯಕ್ಷರಾದರು ನಂತರ ಆಹಾರ ನಿಗಮದ ಅಧ್ಯಕ್ಷರಾಗಿ ಸಾಕಷ್ಟು ಅನುಭವಗಳನ್ನ ಅನುಕೂಲತೆಗಳನ್ನು ಕಾಂಗ್ರೆಸ್ ಪಕ್ಷದಿಂದ ಇವರು ಪಡ್ಕೊಂಡಿದ್ದಾರೆ ಈಗ ಒಮ್ಮಿಂದ ಬೆಳಗ್ಗೆ ಅವ್ರು ಏನು ಸು ಉದ್ಯೋಗ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಹೇಳಿಕೆ ನೀಡ್ತಾರೆ ಕಾಂಗ್ರೆಸ್ ಪಕ್ಷದ ಶಾಸಕರಾದಂಥ ಶ್ರೀ ವಿಜಯಾನಂದ ಕಾಶ್ಯಪ್ನ ಜೊತೆ ಒಳ್ಳೆ ಒಡ್ನಾಟ ಹೊಂದಿದ್ದಾರೆ ಅವರು ಆದರೂ ಕೂಡ ಈ ರೀತಿ ಒಂದು ಹೇಳಿಕೆ ನೀಡುವುದು ಅದರಲ್ಲಿ ಏನೋ ಒಂದು ಮರ್ಮ ಇದೆ ಅದರಲ್ಲಿ ಏನೋ ಒಂದು ಮತ್ತೊಂದು ಲಾಭ ಪಡೆಯುವಂಥ ಒಂದು ಇಚ್ಛೆ ಇರಬಹುದು ಅಂತ ವಯಸ್ಸಾದ್ರೆ ಮುಸಲ್ಮಾನರೇನು ಮೂರ್ಖರಲ್ಲ ಅವ್ರು ತಿಳಿದಾರೆ ಮುಸಲ್ಮಾನರು ಅಂತ ತಿಳ್ಕೊಂಡು ಓ ಸದಾಕಾಲ ಮುಸಲ್ಮಾನರು ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ನೀಡುತ್ತಲೇ ಬಂದಿದ್ದಾರೆ ಶಾತ್ಯಾತೀತ ಪಕ್ಷಗಳಿಗೆ ಮತದಾನ ನೀಡುತ್ತಲೇ ಬಂದಿದ್ದಾರೆ ಈ ಸಲ ನಮ್ಮ ಲೋಕಸಭಾ ಮತ ಕ್ಷೇತ್ರದೆಲ್ಲ ಮುಸ್ಲಿಮರು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕನ್ನುವಂಥ ಒಂದು ತಮ್ಮ ನಿರ್ಣಯನ ತೆಗೆದುಕೊಂಡಿದ್ದಾರೆ ಆದರೆ ಇವರು ಈ ರೀತಿ ಒಂದು ಹೇಳಿಕೆ ನೀಡುವುದು ಮುಸ್ಲಿಮರಿಗೆ ಒಂದು ತಪ್ಪು ತಾರಿ ತೋರಿಸಿದಂತಾಗತ್ತೆ ಆದ ಕಾರಣ ಸಾಕಷ್ಟು ಪಕ್ಕಂಡಗಳು ಇವರ ಮೇಲೆ ಇವೆ ಎರಡು ಸಲ ಜೈಲಿಗೆ ಹೋಗಿ ಬಂದಿದ್ದಾರೆ ಎಲ್ಲ ಅಂತವೆಲ್ಲ ಹೇಳುವ ವಿಷಯಗಳಲ್ಲ ಆದರೆ ಇವು ಅವರ ವ್ಯಕ್ತಿತ್ವವನ್ನು ತೋರಿಸ್ತಾವ ಅದಕ್ಕೆ ಯಾರೂ ಇವರ ಮಾತಿಗೆ ಮರಳಾಗಬಾರ್ದು ಎಲ್ಲರೂ ಮುಸಲ್ಮಾನ್ ಬಂಧುಗಳು ಇದು ಚುನಾವಣೆ ನಮ್ಮ ಸಲಾಗಿರುವಂತಹ ಚುನಾವಣೆ ನಾವು ಮುಸ್ಲಿಂ ಬಂಧುಗಳು ಹೆಚ್ಚಿನ ಪ್ರಮಾಣದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು ಇನ್ನೊಂದು ವಿಷಯ ಇಲ್ಲಿ ಹೇಳಬೇಕಂದ್ರೆ ಇದು ಒಂದು ನೀತಿ ಸಂಹಿತೆಯೂ ಕೂಡ ಆಗಿದೆ ಇಲ್ಲಿ ಅಂಜುಮನ್ ಸಂಸ್ಥೆ ಕರ್ನಾಟಕ ರಾಜ್ಯದ ಅನುದಾನವನ್ನು ಪಡೆಯುವಂಥ ಸಂಸ್ಥೆ ಅದು ಆ ಸಂಸ್ಥೆಯ ಕಟ್ಟಡದಲ್ಲಿ ಇವರು ಈ ರೀತಿಯ ಒಂದು ಹೇಳಿಕೆ ನೀಡುವುದು ಇದು ನೀತಿ ಸಂಹಿತೆ ಆಗುತ್ತೆ ಈಗ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಬಾಗಲಕೋಟೆಯವರಿಗೆ ಇವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕೆಂದು ಒಂದು ಮನವಿಯನ್ನು ಸಲ್ಲಿಸಲ ಕಟ್ಟಿದೆ ಜನರಲ್ಲಿ ಪುನಃ ನನ್ನ ಮುಸ್ಲಿಂ ಸಮಾಜದವರಾಗಲಿ ಎಲ್ಲ ಬಾಂಧವರು ಅದು ಭಾವೈಕ್ಯತೆ ಸಂಕೇತ ಇಲ್ಕಲ್ಲು ಅಲ್ಲಿ ವಿಜಯ ಮಾಂತೇಶ್ ಮಠ ಇದೆ ಅಲ್ಲಿ ಖಾಜಾ ಮುತ್ತುಜಾ ಖಾಜ್ ರಮತುಲ್ಲಾಲ್ ದರ್ಗಾ ಇದೆ ಇಬ್ಬರು ಅನ್ಯೋನ್ಯ ಭಾವೈಕ್ಯತೆಯಿಂದ ಬಾಳಿದವರು ಅಲ್ಲಿ ಜನಾನು ಆ ದರ್ಗಾದ ವ್ಯವಸ್ಥಾಪಕ ಮಂಡಳಿಯಲ್ಲಿ ಮನ್ನಾಪುರ ಅಂತ ಅವರು ಹಿರಿಯರು ಕೂಡ ಅಲ್ಲಿ ಚೇರ್ಮನ್ ಆಗಿದ್ದರು ಇಂಥ ಒಂದು ಭಾವಕ್ಯತೆ ಸಂದೇಶ ಸಾರಿದಂಥ ನಗರ ಅದಕ್ಕೆ ಸುಮಾರು ಗಣ್ಯವರು ಕಪ್ಪು ಚುಕ್ಕಿಯಾಗಿ ಪರಿಣತಾರೆ ಯಾರು ಇವರು ಮಾತಿಗೆ ಕಿವಿ ಕೊಡಬಾರ್ದು ಮುಸ್ಲಿಂ ಬಾಂಧವರು ಅತ್ಯಂತ ಅಧಿಕ ಸಂಖ್ಯೆಯಲ್ಲಿ ಮತ್ತು ವಿಶೇಷವಾಗಿ ಯಾವ ಮತದಾನದ ಕೇಂದ್ರದಲ್ಲಿ ಮುಸ್ಲಿಮರ ಮತಗಳು ಹೆಚ್ಚಿವೆ ಅಲ್ಲಿ ತೋರಿಸಿಕೊಡ್ಬೇಕು ನಾವು ಮುಸಲ್ಮಾನರು ಹೆಚ್ಚಿನ ಪ್ರಮಾಣದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿವಿ ಅಂತ ತೋರಿಸ್ಕೊಡ್ಬೇಕು ಇದರಿಂದ ಸಾಬೀತಾಗತ್ತೆ ಎಷ್ಟು ಪ್ರಮ ಅವ್ರು ಮಾಡ್ತಿವಿ ನಾವು ತಮ್ಮ ಅವರೇ ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿ ನಿರ್ಮಾಣ ಮಾಡ್ಕೋಬೇಕು ನಿರ್ಮಾಣ ಮಾಡಬೇಕಾಗಿದೆ ನಮಗೆ ನಾನು ಯಾಕೋ ತಪ್ಪು ಹೇಳಿದೆ ಅಂತ ತಿಳ್ಕೊಂಡು ಅನ್ನುವಂಥ ಪಶ್ಚಾತ್ತಾಪ ಪಡುವಂಥ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ಬಾಂಧವರಲ್ಲಿ ಮುಸಲ್ಮಾನ್ ಬಾಂಧವರಲ್ಲಿ ಯಾಕಂದ್ರೆ ಅವ್ರಿಗೆ ಮುಸಲ್ಮಾನರಿಗೆ ಒತ್ತು ಕೊಟ್ಟು ಹೇಳ ವಿಶೇಷವಾಗಿ ಮುಸಲ್ಮಾನ್ ಬಾಂಧವ್ರಿಗೆ ಅದೇ ರೀತಿ ಎಲ್ಲ ವರ್ಗದ ಎಲ್ಲ ಸಮಾಜದ ಬಂಧುಗಳಿಗೆ ನಾನು ಅತ್ಯಂತ ಕಳಕಳಿಯಿಂದ ಕೇಳ್ಕೊತೀನಿ ಈ ಸಲ ಪರಿಸ್ಥಿತಿ ನಾಳೆ ಗಂಭೀರವಾಗಿದೆ ಕಾಂಗ್ರೆಸ್ ಪಕ್ಷಕ್ಕೆ ಕೂರ್ ದೇಶದ ರಾಜ್ಯದ ಅಭಿವೃದ್ಧಿಗೆ ನಮಗೆ ಸಹಕಾರ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ನಮಸ್ಕಾರ ಜೈ ಹಿಂದ್ ಜೈ ಉತ್ತರ ಕರ್ನಾಟಕ